ಬಿಸಿಯೂಟ ಸೇವಿಸಿ ಮಕ್ಕಳು ಅಸ್ವಸ್ಥಗೊಂಡಿರುವ ಘಟನೆ ಅರಕಲಗೂಡು ತಾಲೂಕಿನ ರಾಗಿ ಮರೂರು ಗ್ರಾಮದ ವರನಂದಿ ಪ್ರೌಢಶಾಲೆಯಲ್ಲಿ ಗುರುವಾರ ನಡೆದಿದೆ. ಶಾಲೆಯಲ್ಲಿ 114 ಮಕ್ಕಳಿದ್ದು, ಮಧ್ಯಾಹ್ನದ ಬಿಸಿಯೂಟದಲ್ಲಿ ಹಲ್ಲಿ ಬಿದ್ದು ಊಟ ಸೇವಿಸಿ ಹೊಟ್ಟೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಸಮೀಪದ ಗಂಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲವು ಮಕ್ಕಳಿಗೆ ಚಿಕಿತ್ಸೆ ನೀಡಲಾಯಿತು. ತೀವ್ರ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಅಕ್ಷತಾ, ಸಂಗಮೇಶ್, ಆಕಾಶ್, ಪ್ರಮೋದ್, ವಶ್ಚಿತಾ, ಚಿನ್ನು ಎನ್ನುವ ವಿದ್ಯಾರ್ಥಿಗಳನ್ನ ಅರಕಲಗೂಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಯಿತು. ತೀವ್ರ ಅಸ್ವಸ್ಥಗೊಂಡಿದ್ದ ಅಕ್ಷತಾ, ಸಂಗಮೇಶ್ ಅವರನ್ನ ವಿದ್ಯಾರ್ಥಿಗಳನ್ನ ಹಾಸನದ ಆಸ್ಪತ್ರೆಗೆ ಸಾಗಿಸಲಾಯಿತು. ಇನ್ನು ಈ ಸಂಬಂಧ ಶಾಸಕ ಎ ಮಂಜು, ಬಿಇಒ ನಾರಾಯಣ್, ಅಕ್ಷರ ದಾಸೋಹಾಧಿಕಾರಿ ರಂಗಸ್ವಾಮಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದರು. ಈ ವೇಳೆ ಶಾಸಕ ಎ ಮಂಜು ಮಾತನಾಡಿ, ಮಕ್ಕಳಿಗೆ ಹಲ್ಲಿ ಬಿದ್ದಿರುವ ಬಿಸಿಯೂಟ ಬಡಿಸುವುದು ತಪ್ಪು. ಇಂತಹ ಪ್ರಕರಣಗಳು ನಡೆಯದಂತೆ ನಿಗಾ ವಹಿಸಬೇಕು. ಬಿಸಿಯೂಟ ಸಹಾಯಕರಿಗೆ ನೋಟಿಸ್ ನೀಡುವಂತೆ ಬಿಇಒ ನಾರಾಯಣ್ ಅವರಿಗೆ ಸೂಚಿಸಿದರು.
ನಮ್ಮ ತಾಲೂಕು ರಾಗಿಮರೂರು ಶಾಲೆಯಲ್ಲಿ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಗೊತ್ತಿಲ್ಲದೇ ಅಲ್ಲಿ ಬಿದ್ದಿದ್ದು ಗೊತ್ತಿದ್ದು ತೆಗೆದಾಕಿ ಊಟ ಕೊಟ್ಟಿರ್ತಕ್ಕಂಥದ್ದು ಅದು ಅಪರಾಧ, ಮಾಡಬಾರ್ದು. ಆ ರೀತಿ ಏನಾದ್ರು ಅಡುಗೆ ಮಾಡೋದ್ರಲ್ಲಿ ಗಮನಕ್ಕೆ ಇಡೀ ತಾಲೂಕಲ್ಲಿ ಏನಾದ್ರು ಬಂದರೆ ಊಟ ವೇಸ್ಟ್ ಆದರೂ ಪರವಾಗಿಲ್ಲ, ಅದನ್ನು ಬಿಸಾಕಿ ಬೇರೆ ಮಾಡಿ ಕೊಡ್ತಕ್ಕಂಥದ್ದಾಗಬೇಕು. ಈ ಥರ ರಿಸ್ಕ್ ತಗೊಂಡು ಅವರು ಮಾಡಿರ್ತಕ್ಕಂಥದ್ದು ಮುಚ್ಕೊಳ್ಳೋದು ಮಾಡಿದರೆ ಈ ರೀತಿ ಅನಾಹುತ ಆಗ್ತದೆ. ಅನಾಹುತಿಗೆ ಅವರೇ ಜವಾಬ್ದಾರಿ ಆಗ್ತಾರೆ. ಜವಾಬ್ದಾರಿಯುತವಾಗಿ ಯಾರು ಆಕಸ್ಮಿಕ ಆಗಿದ್ದನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಆದರೆ ಹೆಡ್ ಮಾಸ್ಟರ್ಗೆ ತಿಳಿಸಕ್ಕಂಥದ್ದು, ಮೇಲ್ಮಟ್ಟದವ್ರಿಗೆ ತಿಳಿಸಿ ಅದನ್ನು ಸರಿಪಡಿಸ್ಕೊಂಡು ಮಾಡ್ತಕ್ಕಂಥದ್ದು ಕರ್ತವ್ಯನ ಮಾಡಬೇಕು ಅಂತೇಳಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಟಿ ರಾಮಸ್ವಾಮಿ, ಕಾಂಗ್ರೆಸ್ ಮುಖಂಡ ಶ್ರೀಧರಗೌಡ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಇದ್ದರು.